UTV ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕನ್ನು ಬರಗಾಲ ತಾಲೂಕನ್ನಾಗಿ ಸರ್ಕಾರವು ಘೋಷಣೆ ಮಾಡಿದೆ. ಈ ನಿಟ್ಟಿನಲ್ಲಿ ಬಸವನ ಬಾಗೇವಾಡಿಯ ಕಂದಾಯ ಇಲಾಖೆಯ ನೌಕರರು ಹಗಲಿರುಳೆನ್ನದೆ ಕಳೆದ 3 ದಿನಗಳಿಂದ ತಾಲೂಕಿನ ಅನ್ನದಾತರಿಗೆ ಪರಿಹಾರ ಒದಗಿಸುವ ಸಲುವಾಗಿ ಕಾರ್ಯನಿರ್ವಹಿಸುತ್ತಿರುವ ಕೆಲಸ ಶ್ಲಾಘನೀಯವಾದುದು. ತಾಲೂಕಿನಲ್ಲಿ ಬರಪೀಡಿತರಿಗೆ ಸರ್ಕಾರದ ಸಹಾಯಧನ ಎಲ್ಲರಿಗೂ ಸರಿಯಾಗಿ ಮುಟ್ಟಬೇಕು ಎಂದು ಸರ್ಕಾರದ ಉದ್ದೇಶವನ್ನು ಸಫಲಗೊಳಿಸಲು ಶ್ರೀ ಯಮನಪ್ಪ ಸೋಮನಕಟ್ಟಿ ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ ಬರ ಪರಿಹಾರ ಕಾರ್ಯ ನಡೆಯುತ್ತಿರುವುದು ರೈತರ ಮೆಚ್ಚುಗೆಗೆ ಪಾತ್ರವಾಗಿದೆ. ಸಕಾಲದಲ್ಲಿ ರೈತರಿಗೆ ಬರ ಪರಿಹಾರ ಸರ್ಕಾರದ ನಿರ್ದೇಶನದಂತೆ ಸಿಗುವಂತಾಗಲು ಸಿಬ್ಬಂದಿಯು ಹಗಲಿರುಳೆನ್ನದೆ ಶ್ರಮವಹಿಸುತ್ತಿವೆ.
ಸರ್ಕಾರದ ಆದೇಶದಂತೆ ನಾವು ರೈತರಿಗೆ ಬೆಳೆ ಪರಿಹಾರ ಒದಗಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಬಸವನ ಬಾಗೇವಾಡಿ ತಾಲೂಕಿನಲ್ಲಿ 28,817 ರೈತರ ಆಧಾರ್ ಕಾರ್ಡ್ ಹಾಗೂ RTC ಎರಡೂ ಮಿಸ್ಮ್ಯಾಚ್ ಇವೆ ಅಂಥೇಳಿ ನಮಗೆ ಮೇಲಿಂದ ರಿಪೋರ್ಟ್ ಬಂದಿತ್ತು. ಆ ವರದಿಯ ಅನುಸಾರ ನಾವು ಸತತ 3 ದಿನಗಳ ಕಾಲ ಹಗಲು ರಾತ್ರಿ ಎನ್ನದೇ ಆ ಒಂದು ಮಿಸ್ಮ್ಯಾಚನ್ನು ಸರಿ ಮಾಡುವಂಥ ಕೆಲಸದಲ್ಲಿ ತೊಡಗಿದ್ದೀವಿ. ಈ ಕೆಲಸದಲ್ಲಿ ನಮ್ಮ ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳು, ಗ್ರಾಮ ಸಹಾಯಕರು, ಕಂದಾಯ ನಿರೀಕ್ಷಕರು, ಆಪ್ರೇಟರ್ಸು ಇವರೆಲ್ಲರೂ ಸತತ 3 ದಿನಗಳ ಕಾಲ ಹಗಲು ಮತ್ತು ರಾತ್ರಿ ನಾವು ನಿರಂತರವಾಗಿ ಆ ಒಂದು ಕಾರ್ಯದಲ್ಲಿ ತೊಡಗಿ 28,817 ರೈತರ ಒಂದು ಬೆಳೆ ಪರಿಹಾರದ ಒಂದು ಹೆಸರು ಮಿಸ್ಮ್ಯಾಚನ್ನು ಅನುಮೋದನೆ ಮಾಡಿದ್ದೀವಿ. ಇದರಿಂದ ರೈತರಿಗೆ ಇನ್ನು ಈ ವಾರದಲ್ಲಿ ಆ ಒಂದು ಅವರಿಗೆ ಪರಿಹಾರ ಒದಗಿಸಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಜಿಲ್ಲೆ ಇಡೀ ರಾಜ್ಯದಲ್ಲಿಯೇ ಈ ಒಂದು ಅನುಮೋದನೆ ಕಾರ್ಯದಲ್ಲಿ ಯಶಸ್ವಿಯಾಗಿ ಪೂರ್ಣಗೊಂಡಿರ್ತಕ್ಕಂಥ ಪ್ರಥಮ ಜಿಲ್ಲೆ, ನಮ್ಮ ಸ್ಟೇಟ್ ಲೆವೆಲಲ್ಲಿ ಪ್ರಥಮವಾಗಿ ಕಂಪ್ಲೀಟ್ ಮಾಡಿದಂಥ ಜಿಲ್ಲೆ ಅಂತ ನಾವಿಲ್ಲಿ ಹೆಮ್ಮೆಯಿಂದ ಹೇಳ್ಕೊತೀವಿ. ಅದಕ್ಕೆ ಈ ಕಾರ್ಯದಲ್ಲಿ ಶ್ರಮಿಸಿದಂಥ, ಹಗಲಿರುಳು ಶ್ರಮಿಸಿದಂಥ ನಮ್ಮ ತಾಲೂಕಿನ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳಿಗೆ, ಕಂದಾಯ ನಿರೀಕ್ಷಕರಿಗೆ, ಗ್ರಾಮ ಸಹಾಯಕರಿಗೆ, ಆನಂತರ ಆಪ್ರೇಟರ್ಸ್ಗಳಿಗೆ ಹಾಗೂ ನಮ್ಮ ಕಚೇರಿಯ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. Thank you very much.
ऐसे ही खबर देखने के लिए UTV news express को लाइक करें, शेयर करें, कमेंट करें और सब्सक्राइब करना ना भूलिए। आपके विचार हमारे लिए बहुत मायने रखते हैं।